ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಮುಂಬೈನ ಶ್ವೇತಾ ನಾಯ್ಡು. ನಾನು ಶ್ರೀ ಅಮ್ಮ ಮತ್ತು ಶ್ರೀ ಭಗವಾನರ ಹಲವಾರು ವೈಯಕ್ತಿಕ ದರ್ಶನಗಳನ್ನು ಪಡೆಯಲು ನಿಜಕ್ಕೂ ಆಶೀರ್ವದಿಸಲ್ಪಟ್ಟಿದ್ದೇನೆ. ಪ್ರತಿಯೊಂದು ದರ್ಶನವೂ ವಿಶೇಷವಾದುದು. ನೀವು ಎಷ್ಟು ಬಾರಿಯಾದರೂ ಅವರ ಉಪಸ್ಥಿತಿಯನ್ನು ಅನುಭವಿಸಿದರೂ ಅದು ಯಾವಾಗಲೂ ಹೊಸತಾಗಿ, ದೈವಿಕವಾಗಿ, ಮಾತುಗಳಲ್ಲಿ ವರ್ಣಿಸಲಾಗದಂತಿರುತ್ತದೆ. ಶ್ರೀ ಅಮ್ಮ ಭಗವಾನರ ಪ್ರತಿಯೊಂದು ದರ್ಶನದಲ್ಲೂ ನಾನು ಅವರ ಉಪಸ್ಥಿತಿಯನ್ನು ಸಂಪೂರ್ಣವಾಗಿ ಬೇರೆಯಾಗಿ, ಪವಿತ್ರವಾಗಿ ಅನುಭವಿಸಿದ್ದೇನೆ. ಗಾಢವಾದ ಒಂದು ಅನುಬಂಧವನ್ನು ಬಿಟ್ಟು ಈ ಪ್ರಯಾಣಕ್ಕೆ ಅಂತ್ಯವೇ ಇಲ್ಲ. ಅಂತಹ ಒಂದು ಹೃದಯಪೂರ್ವಕ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಈ ಮೊದಲು ನಾನು ಶ್ರೀ ಭಗವಾನರ ದರ್ಶನವನ್ನು ಹಲವು ಬಾರಿ ಹೊಂದಿದ್ದೆ. ಅವರು ನನ್ನನ್ನು ಅವರ ಮಗುವಿನಂತೆ ನನ್ನೊಡನೆ ಮಾತನಾಡುತ್ತಾ ಆಡುತ್ತಾ ಅಪಾರವಾದ ಪ್ರೀತಿಯನ್ನು ಸುರಿಸಿದ್ದರು. ಇದು ನನ್ನಲ್ಲಿ ಮತ್ತೆ ಮತ್ತೆ ಅವರ ಬಳಿ ಹಿಂತಿರುಗುವ ಬಯಕೆಯನ್ನು ತುಂಬಿಸುತ್ತಿತ್ತು. ಶ್ರೀ ಅಮ್ಮನವರೊಂದಿಗೆ ನನ್ನ ಬಂಧವು ಆಗತಾನೇ ರೂಪುಗೊಳ್ಳುತ್ತಿತ್ತು. ಶ್ರೀ ಅಮ್ಮನವರೊಂದಿಗಿನ ನನ್ನ ಎರಡನೆಯ ವೈಯಕ್ತಿಕ ದರ್ಶನದ ಮೊದಲು ನನ್ನ ಕತ್ತಿನ ಬಳಿ ಒಂದು ಗೆಡ್ಡೆ ಬೆಳೆದಿತ್ತು. ವೈದ್ಯರು ಅದು ಕ್ಯಾನ್ಸರ್ ಗೆಡ್ಡೆ ಅಥವಾ ಕ್ಷಯರೋಗವಾಗಿರಬಹುದೆಂದು ಶಂಕಿಸಿದ್ದರು. ಶ್ರೀ ಅಮ್ಮನವರ ಅನುಗ್ರಹದಿಂದ ವರದಿಗಳು ಅದು ಕ್ಯಾನ್ಸರ್ ಗೆಡ್ಡೆಯಲ್ಲವೆಂದು ದೃಢಪಡಿಸಿದವು. ಇನ್ನೂ ಅದು ಗಂಭೀರವಾಗಿದ್ದರೂ ಆ ರೋಗ ನಿರ್ಣಯವು ಒಂದು ದೊಡ್ಡ ಪರಿಹಾರವನ್ನು ತಂದುಕೊಟ್ಟಿತು. ಅದೊಂದು ದೈವಿಕ ಪವಾಡವೆಂಬಂತೆ ಭಾಸವಾಯಿತು. ನಾನು ಶ್ರೀ ಅಮ್ಮನವರ ದರ್ಶನಕ್ಕೆ ಉತ್ಸುಕಳಾಗಿದ್ದರೂ ಸತ್ಯವಾಗಿಯೂ ನನ್ನ ಹೃದಯವು ಶ್ರೀ ಭಗವಾನರನ್ನು ನೋಡಬೇಕೆಂಬುದರ ಕಡೆ ಎಳೆದಿತ್ತು. ಆ ಗೆಡ್ಡೆಯನ್ನು ಮರೆಮಾಡಲು ಒಂದು ಸ್ಕಾರ್ಫನ್ನು ನನ್ನ ಕುತ್ತಿಗೆಯ ಸುತ್ತಲೂ ಸುತ್ತಿಕೊಂಡೆ. ನನಗೆ ಅದನ್ನು ಶ್ರೀ ಅಮ್ಮನವರು ನೋಡಬಾರದೆಂದಿತ್ತು. ನಾನು ದರ್ಶನದ ಸರತಿಯಲ್ಲಿ ನಿಂತಿದ್ದಂತೆ ಶ್ರೀ ಅಮ್ಮನವರು ಇತರ ಭಕ್ತರೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಿದ್ದರು. ಇದ್ದಕ್ಕಿದ್ದಂತೆ ಅವರು ತಿರುಗಿದರು. ನಾನು ಬರುತ್ತೇನೆಂದು ಮೊದಲೇ ಗೊತ್ತಿರುವಂತೆ ನನ್ನನ್ನು ನೇರವಾಗಿ ನೋಡಿದರು. ನಾನು ಅವರ ಹತ್ತಿರ ಹೋಗುತ್ತಿದ್ದಂತೆ ಶ್ರೀ ಅಮ್ಮನವರು ನಿಧಾನವಾಗಿ ಸ್ಕಾರ್ಫನ್ನು ತೆಗೆದರು. ಆ ಗೆಡ್ಡೆಯನ್ನು ಅಪಾರವಾದ ಕರುಣೆಯಿಂದ ಮುಟ್ಟಿದರು. ಆ ಒಂದು ದೈವಿಕ ಸ್ಪರ್ಶ ಎಲ್ಲವನ್ನೂ ಹೇಳಿತು. ಆ ಕ್ಷಣವೇ ನನ್ನೊಳಗೆ ಏನೋ ಬದಲಾದಂತೆ ಭಾಸವಾಯಿತು. ಅದಕ್ಕೆ ಯಾವುದೇ ಮಾತುಗಳು ಬೇಕಾಗಿರಲಿಲ್ಲ.
ನನ್ನ ಹೃದಯ ಒಂದು ಮಿಡಿತವನ್ನು ತಪ್ಪಿಸಿತು. ಕಣ್ಣೀರು ತುಂಬಿತು. ನಾನು ಅವರ ಪ್ರೀತಿಯಲ್ಲಿ ಕರಗಿ ಹೋದೆ. ಕೂಡಲೇ ಅವರ ಪಾದಗಳಲ್ಲಿ ಬಿದ್ದೆ. ನಿಶ್ಶಬ್ದವಾಗಿ, ಅಮ್ಮ, ನೀವು ನನ್ನನ್ನು ಎಷ್ಟು ಗಾಢವಾಗಿ ಪ್ರೀತಿಸುತ್ತೀರೆಂದು ಅರಿತುಕೊಳ್ಳಲಿಲ್ಲ ಎಂದು ಹೇಳಿದೆ. ಅವರು ನನ್ನನ್ನು ಆತ್ಮೀಯತೆ ಹಾಗೂ ಬೇಷರತ್ತಾದ ಪ್ರೀತಿಯಿಂದ ಒಬ್ಬ ನಿಜವಾದ ತಾಯಿಯಂತೆ ಅಪ್ಪಿಕೊಂಡರು. ಮನೆಗೆ ಹಿಂತಿರುಗುವಾಗ ನಾನೊಂದು ಸಣ್ಣ ನಿದ್ರೆಯಿಂದ ಎಚ್ಚೆತ್ತೆ. ನನ್ನ ಕತ್ತಿನ ಬಳಿ ರಕ್ತವಿರುವುದನ್ನು ಗಮನಿಸಿದೆ. ಬಲವಾದ ಔಷಧಿಗಳು ಮತ್ತು ನೋವಿನ ಚುಚ್ಚುಮದ್ದಿನ ಅಗತ್ಯವಿದೆ ಎಂದು ವೈದ್ಯರು ಹೇಳಿದ್ದ ಗೆಡ್ಡೆಯು ಒಡೆದು ತಾನಾಗಿಯೇ ಸೋರಿ ಹೋಗಿತ್ತು. ನಾನು ಮುಂಬೈ ತಲುಪುವ ವೇಳೆಗೆ ಊತವು ಸಂಪೂರ್ಣವಾಗಿ ಮಾಯವಾಗಿತ್ತು. ಈ ಮೊದಲು ಪ್ರತಿ ತಿಂಗಳೂ ವೈದ್ಯರು ಆ ಗೆಡ್ಡೆಯು ಕರಗಲು ಮತ್ತು ಕೀವನ್ನು ಹೊರತೆಗೆಯಲು ಚುಚ್ಚುಮದ್ದನ್ನು ಕೊಡಬೇಕಾಗಿತ್ತು. ಆ ಚಿಕಿತ್ಸೆಯು ಒಂಬತ್ತು ತಿಂಗಳು ತೆಗೆದುಕೊಳ್ಳಬೇಕಾಗಿತ್ತು. ಆದರಿಲ್ಲಿ ಶ್ರೀ ಅಮ್ಮನವರ ಅನುಗ್ರಹದಿಂದ ಅದು ಎಲ್ಲವೂ ನೋವಿಲ್ಲದೆ ನಡೆದು ಹೋಗಿತ್ತು. ವೈದ್ಯರುಗಳು ಈಗಲೂ ಔಷಧಿಗಳನ್ನು ಸೂಚಿಸಿದರೂ ಅವುಗಳನ್ನು ತೆಗೆದುಕೊಳ್ಳಬೇಕೆಂದು ಅನಿಸಲಿಲ್ಲ. ಅಂತರಾಳದಲ್ಲಿ ನಾನು ಸಂಪೂರ್ಣವಾಗಿ ಗುಣಮುಖಳಾಗಿದ್ದೇನೆ ಎಂದು ಗೊತ್ತಿದೆ. ಕ್ಷಯರೋಗವು ಮಾಯವಾಗಿತ್ತು. ಭೌತಿಕ ಉಪಶಮನಕ್ಕಿಂತ ಹೆಚ್ಚಾಗಿ ಇನ್ನೇನೋ ಹೆಚ್ಚಿನದು ಸಂಭವಿಸಿತ್ತು. ಶ್ರೀ ಅಮ್ಮನವರ ಮುಂದೆ ಇದ್ದ ಕೆಲವೇ ನಿಮಿಷಗಳಲ್ಲಿ ಅವರೊಂದಿಗಿನ ನನ್ನ ಬಂಧ ಮತ್ತು ಅನ್ವೇಷಣೆಯು ಎಷ್ಟೋ ಪಟ್ಟು ಹೆಚ್ಚಿತ್ತು. ಆ ಕ್ಷಣದಿಂದ ಶ್ರೀ ಅಮ್ಮನವರೊಂದಿಗೆ ಒಂದು ಗಾಢವಾದ ಮತ್ತು ಪರಸ್ಪರ ಅನುಬಂಧವು ಹುಟ್ಟಿತು. ಒಂದು ಹೊಸ ಭಕ್ತಿ ನನ್ನಲ್ಲಿ ಜಾಗೃತವಾಯಿತು. ಭಗವಾನರ ದರ್ಶನಕ್ಕೆ ಹಾತೊರೆಯುತ್ತಿದ್ದಷ್ಟೇ ಶ್ರೀ ಅಮ್ಮನವರ ದರ್ಶನಕ್ಕೆ ಹಾತೊರೆಯಲು ಆರಂಭಿಸಿದೆ. ದರ್ಶನ ಭಾಗ್ಯ ಪ್ರದಾತ ಶ್ರೀ ಅಮ್ಮ ಭಗವಾನರಿಗೆ ಜಯವೆನ್ನಿ.